ಕೆಎನ್ ರಾಜಣ್ಣ ಕುಟುಂಬ ಮತ್ತು ಡಿಕೆಶಿ ಬೆಂಬಲಿಗರ ಶೀತಲ ಸಮರ ಜೋರಾಗಿ ಕೇಳಿ ಬರ್ತಾ ಇದೆ. ಇನ್ನು ರಾಜ್ಯ ರಾಜಕೀಯದಲ್ಲಿ ಹನಿ ಟ್ರ್ಯಾಪ್ ವಿಚಾರಕ್ಕೆ ಕೆಎನ್ ರಾಜಣ್ಣ ಅವರು ಸಖತ್ ಗರಂ ಆಗಿದ್ದು, ಕೆಎನ್ ರಾಜಣ್ಣ ಅವರ ಸುಪುತ್ರ rajendra ಅವರ ಹೆಸರು ಕೂಡ ಈ ಒಂದು ಹನಿ ಟ್ರ್ಯಾಪ್ ವಿಚಾರವಾಗಿ ತಳುಕು ಹಾಕಿಕೊಂಡಿರುವುದು. ಈಗಾಗಲೇ rajendra ಸಿಎಂ ಸಿದ್ದರಾಮಯ್ಯನವರನ್ನ ಭೇಟಿಯಾಗಿದ್ದು ಸಾಕಷ್ಟು ಹನಿ ಟ್ರ್ಯಾಪ್ ವಿಚಾರವಾಗಿ ಚರ್ಚೆ ಕೂಡ ನಡೆದಿದೆ. ಇನ್ನು ಡಿಕೆಶಿ ಸಂಬಂಧಿ ಕೈ ಶಾಸಕನ ವಿರುದ್ಧ ಗಂಭೀರ ಆರೋಪವನ್ನು ವ್ಯಕ್ತಪಡಿಸಿದ್ದಾರೆ. ಡಾಕ್ಟರ್ ರಂಗನಾಥ್ ನನಗೆ ಫೋನ್ ಮಾಡಿ ಧಮಕಿ ಹಾಕ್ತಾರೆ. ಸಚಿವ ಕೆಎನ್ ರಾಜಣ್ಣ ಪುತ್ರ rajendra ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ. ಈಗ ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ ಸಂಬಂಧ ಧಮಕಿ ಹಾಕ್ತಾರೆ ನನಗೆ, ನಾನು ಮತ್ತು ಸಚಿವರು ಕಾಮಗಾರಿ ನಿಲ್ಲಿಸ್ತೇವೆ ಅಂತ ಹೇಳ್ತಾರೆ. ನಮ್ಮ ಕುಡಿಯುವ ನೀರು ನೀವು ತಗೊಂಡ್ರೆ ಹೇಗೆ ಸ್ವಾಮಿ ಅನ್ನೋ ಪ್ರಶ್ನೆ. ಪ್ರಭಾವಿ ಸಚಿವರಿದ್ದಾರೆ ಅಂತ ನೀರು ತೆಗೆದುಕೊಳ್ಳಬಹುದಾ? ಕೆನಾಲ್ ಅನ್ಯಾಯದ ಬಗ್ಗೆ ಸಂಪುಟದಲ್ಲಿ ರಾಜಣ್ಣ ಚರ್ಚೆಯನ್ನ ನಡೆಸಿದ್ದಾರೆ. ಇದೇ ನೆಪ ಮಾಡಿ ನಮ್ಮ ಮೇಲೆ ಮಾತನಾಡುವುದು ಸರಿನಾ ಅನ್ನೋ ಪ್ರಶ್ನೆಯನ್ನು ಮೂಡಿದೆ.
2 ತಿಂಗಳಿಂದ ಕುಣಿಗಲ್ ಕ್ಷೇತ್ರದವರು ಈ ಲಿಂಕ್ ಕೆನಾಲ್ ವಿಚಾರಕ್ಕೆ, ಈ ಲಿಂಕ್ ಕೆನಾಲ್ ವಿಚಾರದಲ್ಲಿ ಫೋನ್ ಮಾಡಿ ನಾನು ಮತ್ತೆ ಮಾನ್ಯ ಸಚಿವರು ನಿಲ್ಲಿಸ್ತಾ ಇದ್ದೀವಿ ಆ ಒಂದು ಕೆಲಸ ಅಂತ ಹೇಳಿ ಫೋನ್ ಮಾಡಿ ಭಾಳಷ್ಟು ಧಮಕಿಗಳನ್ನು ಹಾಕಿದ್ದಾರೆ. ನೀವು ಯಾಕೆ ನಿಲ್ಲಿಸ್ತೀರಾ, ನಮ್ಮ ತಾಲೂಕಿಗೆ ನೀರು ಬರೋದನ್ನ ನೀವು ಅಡಚಣೆ ಅಪ್ಪ ಮಗ ಯಾಕೆ ಮಾಡ್ತೀರಾ ಅಂತ ಮಾತನ್ನ ಹೇಳಿದ್ದಾರೆ. ಈಗ ನಾವೇನಾದ್ರೂ ನಿಲ್ಸಿದ್ದೀವೇನಪ್ಪ? ಟೆಂಡರ್ ಆಗಿದೆ, ಕೆಲಸ ನಡೀತಿದೆ. ನೀವು ಲಿಂಕ್ ಕೆನಾಲ್ನಲ್ಲಿ ಆಗ್ತಾ ಇರೋವಂಥದ್ದು ಅನಾನುಕೂಲ ಯಾರಿಗಾಗ್ತಿರೋದು? ಭಾಳ ಜನಕ್ಕೆ ತಿಳ್ಕೊಬೇಕು. ನಮ್ಮ ತಾಲೂಕು ಕೊರಟಗೆರೆಯವ್ರಿಗೆ ಅದು ಅನಾನುಕೂಲ ಆಗುವಂಥದ್ದು. ನಮಗ್ ಬರೋ ಅಂಥದ್ದೇ ಎಂಡು ನೀರು, ನಮ್ಮ ತಾಲೂಕಿಗೆ ಬರೋ ಅಂಥದ್ದೇ ಎಂಟು ನೀರು. ಆ ನೀರನ್ನ ನೀವು ಅಲ್ಲೇ ಮುಂಚೆನೆ ನೀವು ತಗೊಂಡ್ಬಿಟ್ರೆ ನಮ್ಮ ತಾಲೂಕಿನ ರೈತರು ಏನಾಗಬೇಕು, ನಮ್ಮ ತಾಲೂಕು ಜನ ಏನಾಗಬೇಕು? ನಾವು ಕೇಳೋವಂಥದ್ದು ಕುಡಿಯೋ ನೀರು, ಹೌದಲ್ವೇನಪ್ಪ? ನಾವೇನು ಜಮೀನಲ್ಲಿ ಕೇಳ್ತಿದ್ವ, ಜಮೀನು ಕೇಳ್ತಿದ್ವ? ನಾವು ಕೇಳೋವಂಥದ್ದು ನೀರು ಕುಡಿಯೋದಕ್ಕೆ. ಇವ್ರು ಮುಂಚೆನೆ ತಗೊಂಡ್ಬಿಟ್ರೆ ಕೊರಟಗೆರೆಯವ್ರು ಏನಾಗಬೇಕು, ಮಧುಗಿರಿಯವ್ರು ಏನಾಗಬೇಕು? ಈಗ ಲಿಂಕ್ ಕೆನಾಲ್ ವಿಚಾರದ ನಾವೇನಾಗಬೇಕು? ನಮಗ್ ಬರೋದೇ ಲಾಸ್ಟ್ ಪಾಯಿಂಟ್. ಅಂಥದ್ರಲ್ಲಿ ಇವ್ರು ಮುಂಚೆನೆ ಇವತ್ತು ನಾವು ಸಚಿವರು ಇದ್ದೀವಿ ಅಂತೇಳಿ, ನಮಗ್ ಬೇಕಾಗಿರುವಂಥ ಸಚಿವರು, ಪ್ರಭಾವಿ ಸಚಿವರು ಇದ್ದೀರಿ ಅಂತೇಳಿ ನೀವು ತಗೊಂಡ್ಬಿಟ್ರೆ ನಮ್ಮ ತಾಲೂಕವ್ರು ಏನಾಗಬೇಕು? ಅದನ್ನ ನಾವೇನೋ ಆ ಮೀಟಿಂಗಲ್ಲಿ ಮಾನ್ಯ ಸಚಿವರು ಗಮನ ತಂದ್ರು ಅಂತೇಳಿ ಅದನ್ನೇನು ನನ್ನ ಮೇಲೆ ಮತ್ತೆ ಸಚಿವರ ಮೇಲೆ ಮಾತುಗಳು, ನೀವು ನಿಲ್ಲಿಸ್ತಾ ಇದ್ದೀರಾ, ನೀವು ತಗೊಂಡ್ರಪ್ಪ, ನಾವು ನೀವು ತಗೊಳೋದಕ್ಕೆ ನಮ್ದೇನು ಬೇಡ ಅಂತ ಹೇಳ್ತಿಲ್ಲ. ಆದರೆ ನಮ್ಮ ತಾಲೂಕಿಗೆ ಯಾಕೆ ರೈತರುಗಳಿಗೆ ಅನಾನುಕೂಲ ಮಾಡ್ತೀರಾ?
ಅದಕ್ಕೆ ಉತ್ತರ ಇಲ್ಲ. ಸಭೆಗಳು ಸೇರಿಸ್ತಾರೆ, ಸಭೆಯಲ್ಲಿ ಅವ್ರು ತೋರಿಸೋವಂಥದ್ದು ಮಾಹಿತಿ ಯಾವ್ದಪ್ಪ ಅಂತ ಹೇಳಿದ್ರೆ ಕುಣಿಗಲ್ ಕ್ಷೇತ್ರದ್ದು. ಏನ್ ತುಮಕೂರು ಜಿಲ್ಲೆಯಲ್ಲಿ ಕುಣಿಗಲ್ ಕ್ಷೇತ್ರ ಒಂದೇನ ಇರೋದು? ಬೇರೆ ಕ್ಷೇತ್ರಗಳಿಲ್ವಾ? ಗುಬ್ಬಿ ಇಲ್ವಾ? ಗ್ರಾಮಾಂತರ ಇಲ್ವಾ? ಕೊರಟಗೆರೆ ಇಲ್ವಾ? ಹೇಮಾವತಿ ನೀರು ಬರೋ ಅಂಥದ್ದು ನಾನು ಹೇಳೋದು. ಮಧುಗಿರಿ ಇಲ್ವಾ? ಯಾಕೆ ಇದ್ರ ಬಗ್ಗೆ ಯಾಕೆ ಚರ್ಚೆ ಇಲ್ಲ ಅಲ್ಲಿ? ಏನ್ ನಿಮ್ಮ ಕಣ್ಣು ಕಾಣೋದು ಒಂದೇ ಕುಣಿಗಲ್ ಒಂದೇನಾ? ನೀರು ಬರೋ ಚಾನಲ್ ಕುಣಿಗಲ್ ಮುಂದಕ್ಕೆ ಬರಬೇಕು ನಮಗೆ. ಕುಣಿಗಲ್, ಗುಬ್ಬಿ, ತುರುವೇಕೆರೆ ಇದ್ರ ಮೇಲೆ ಬರಬೇಕು. ಏನು ಮಧುಗಿರಿಗೆ ಬಂದು ಹಿಂದಕ್ಕೆ ಹೋಗುತ್ತಾ? ಅದನ್ನ ಆ ಭಾಗದ ಶಾಸಕರುಗಳು ಗಮನದಲ್ಲಿ ಇಟ್ಕೊಬೇಕು. ಇದನ್ನೇನು ನಾನು ರಾಜಕೀಯವಾಗಿ ಪ್ರೇರಿತವಾಗಿ ಮಾತಾಡ್ತಿಲ್ಲ. ಅದೇ ಒಬ್ಬ ಈ ತಾಲೂಕಿನ ಒಬ್ಬ ಪ್ರಜೆಯಾಗಿ, ತಾಲೂಕಿನ ಒಬ್ಬ ರೈತನಾಗಿ ನಾನು ಕೇಳ್ತಾ ಇದ್ದೀನಿ. ನಾಳೆ ಅನಾನುಕೂಲ ಆಗುವಂಥದ್ದು ನಮ್ಗಳಿಗೆ.
ಬನ್ನಿ, ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ತುಮಕೂರು ರಿಪೋರ್ಟರ್. ಸರ್, ಏನಿದು ಶೀತಲ ಸಮರ ಅಂತ dkshivakumar ಮತ್ತೆ KN Rajanna ಅವರ ಕುಟುಂಬಸ್ಥರ ಮಧ್ಯೆ?
ಕಾರ್ತಿಕ್, ಇತ್ತೀಚೆಗೆ ಸದನದಲ್ಲಿ ಕುಣಿಗಲ್ ಕ್ಷೇತ್ರದ ಶಾಸಕ ರಂಗನಾಥ್ ಅವರು ಸಹಕಾರ ಸಚಿವರಿಂದ ಸಹಕಾರ ಸಿಕ್ತಿಲ್ಲ ಅನ್ನೋ ಗಂಭೀರ ಆರೋಪನ ಮಾಡಿದ್ರು. ಇದಾದ ನಂತರ ಇಂದಿನ ಕೂಡ ಅಂದ್ರೆ ತುಮಕೂರಿಗೆ ಲಿಂಕಿಂಗ್ ಹೇಮಾವತಿ ಲಿಂಕಿಂಗ್ ಕೆನಾಲ್ ಯೋಜನೆಯನ್ನು ಆರಂಭ ಆಯ್ತು ಕಾಮಗಾರಿ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಒಂದಷ್ಟು ಶೀತಲ ಸಮರ ನಡೀತಾನೆ ಇದೆ. ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ. ಕುಣಿಗಲ್ ಭಾಗದಲ್ಲಿ ಜನರು ಅಲ್ಲಿನ ನೀರು ಹರಿಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ತುಮಕೂರು ಜಿಲ್ಲೆಯ ಉಳಿದ 9 ಕ್ಷೇತ್ರದ ಜನರು ಇದಕ್ಕೆ ಸಂಪೂರ್ಣವಾಗಿ ವಿರೋಧ ಮಾಡ್ತಾ ಇದ್ದಾರೆ, ಶಾಸಕರು ಸಹಿತ ಸೇರಿ. ಆದ್ರೆ ಈಗ ಹನಿ ಟ್ರಾಪ್ ಆಯ್ತು. ಈಗ ಇನ್ನು ಕಳೆದ ಕೆಲವು ದಿನಗಳಿಂದ ಹನಿ ಟ್ರಾಪ್ ವಿಚಾರ ಸದ್ದು ಮಾಡ್ತಿದ್ದಂತೆ ಈಗ ಲಿಂಕಿಂಗ್ ಕೆನಾಲ್ ವಿಚಾರವಾಗಿ KN Rajanna ಮತ್ತೆ rajendra ಅವರನ್ನ ಟಾರ್ಗೆಟ್ ಮಾಡಲಾಗಿದೆ, ಅವರ ಕುಟುಂಬವನ್ನ ಟಾರ್ಗೆಟ್ ಮಾಡಲಾಗಿದೆ ಅನ್ನೋ ಮಾತನ್ನ ಸ್ವತಃ rajendra ಅವರೇ ಹೇಳ್ಕೊಂಡಿದ್ದಾರೆ ಮಧುಗಿರಿಯಲ್ಲಿ. ಅಂದ್ರೆ ಹೇಮಾವತಿ ಲಿಂಕಿಂಗ್ ವಿಚಾರವಾಗಿ ಒಂದಷ್ಟು ಕರೆಗಳು ಬರ್ತಾ ಇದೆ, ಬೆದರಿಕೆ ಕರೆಗಳು, ಕಾಮಗಾರಿ ನಿಲ್ಲಿಸ್ತಿದಾರ ಅನ್ನೋ ವಿಚಾರವಾಗಿ ಪ್ರಸ್ತಾಪ ಮಾಡ್ತಿದ್ದಾರೆ ಅಂತ rajendra ಅವರು ಆರೋಪ ಮಾಡಿದ್ದಾರೆ. ಅಂದ್ರೆ ಯಾರು ಕಲೆಯನ್ನ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದ್ರ ಬಗ್ಗೆ ಅವರು ಮಾಹಿತಿಯನ್ನ ಕೊಟ್ಟಿಲ್ಲ. ಅಂದ್ರೆ ಶಾಸಕರೇ ಮಾಡ್ತಿದ್ದಾರಾ, ಶಾಸಕರ ಬೆಂಬಲಿಗರು ಮಾಡ್ತಾ ಇದ್ದಾರಾ, ಅಲ್ಲಿನ ರೈತರು ಮಾಡ್ತಿದ್ದಾರಾ, ಯಾರು ಇವರಿಗೆ ಸಚಿವರಿಗೆ ಕರೆ ಮಾಡಿ ಇವತ್ತು rajendra ಅವರ ಕರೆ ಮಾಡಿ ಧಮಕಿ ಆಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಒಟ್ಟಾರೆ ಹೇಮಾವತಿ ವಿಚಾರವಾಗಿ ಈಗ ಸಾಕಷ್ಟು ಹೋರಾಟ ತೀವ್ರಗೊಳ್ತಾ ಇದೆ. ಹಾಗಾಗಿ ಈ ಧಮಕಿ ವಿಚಾರ ಈಗ ಮಹತ್ವವನ್ನ ಪಡ್ಕೊಂಡಿದೆ. ಇದ್ರ ವಿಚಾರವಾಗಿ ಸಾಕಷ್ಟು ಬಾರಿ ರಾಜಣ್ಣವರು ಕೂಡ ಹೇಮಾವತಿ ಇನ್ನು ಲಿಂಕಿಂಗ್ ಕ್ಯಾನಲ್ ಯಾವುದೇ ಕಾರಣಕ್ಕೂ ನಡೆಯೋದಕ್ಕೆ ಬಿಡೋದಿಲ್ಲ ಅಂತ ಪರಮೇಶ್ವರು ಕೂಡ ಹಲವು ಬಾರಿ ಹೇಳಿದ್ದಾರೆ, ಇದನ್ನ ನಿಲ್ಲಿಸ್ತೀವಿ ಅಂತ. ತುಮಕೂರಿನ ಜಿಲ್ಲಾ ಪಂಚಾಯತ್ ಸಭೆಯಲ್ಲೂ ಕೂಡ ಒಂದು ನಿರ್ಣಯ ಕೂಡ ಮನ್ನಣೆ ಆಗಿತ್ತು. ಅದಾದ ನಂತರ ಈಗ ಈ ಹನಿ ಟ್ರಾಪ್ ವಿಚಾರದ ಬಳಿಕ ಈಗ ಹೇಮಾವತಿಯ ವಿಚಾರದಲ್ಲಿ, ಆ ಲಿಂಕಿಂಗ್ ಕೆನಾಲ್ ವಿಚಾರದಲ್ಲಿ rajendra ಮತ್ತೆ ರಾಜಣ್ಣ ಅವರಿಗೆ, ಸಚಿವ ರಾಜಣ್ಣ ಅವರಿಗೆ ಬೆದರಿಕೆ ಕರೆಗಳು ಬರ್ತಾ ಇದೆ ಅನ್ನೋದನ್ನು ಈಗ ಗಮನಿಸಬೇಕಾದಂತ ಅಂಶ ಆಗಿದೆ. ಕಾರ್ತಿಕ್,
thank you ತಮ್ಮೆಲ್ಲ ಮಾಹಿತಿಗಾಗಿ.